ಹೆಣ್ಣು ಮಕ್ಕಳ ಕಾಲೇಜು ಮುಂದೆ ನಿಂತು ಬಿಟ್ಟಿ ಶೋ ನೀಡೋ ರೋಡ್ ರೋಮಿಯೋಗಳೇ ಎಚ್ಚರ, ಎಚ್ಚರ, ಎಚ್ಚರ. ಏಕೆಂದರೆ ದಾವಣಗೆರೆಗೆ ಬರ್ತಾ ಇದೆ ದುರ್ಗಾಪಡೆ. ದಾವಣಗೆರೆ ಎಸ್ಪಿ ಉಮಾ ಪ್ರಶಾಂತ್ ನೇತೃತ್ವದ ಈ ದುರ್ಗಾಪಡೆಯನ್ನು ರಚನೆ ಮಾಡಿದ್ದು, ಶಾಲಾ ಕಾಲೇಜು ವಿದ್ಯಾರ್ಥಿಗಳ ಸುರಕ್ಷತೆ ಆದ್ಯತೆ ಮೇರೆಗೆ ಜಿಲ್ಲಾ ಪೊಲೀಸ್ ವತಿಯಿಂದ ಪಿಎಸ್ಐ ಮಟ್ಟದ ಮಹಿಳಾ ಪೊಲೀಸ್ ಅಧಿಕಾರಿ ಹಾಗೂ ಸಿಬ್ಬಂದಿಗಳನ್ನು ಒಳಗೊಂಡ ದುರ್ಗಾಪಡೆಯು ನಗರದ ಶಾಲಾ ಕಾಲೇಜು, ಬಸ್ ಸ್ಟ್ಯಾಂಡ್, ಪಾರ್ಕ್ಗಳು ಸೇರಿದಂತೆ ಗುಂಪು ಗುಂಪು ಸೇರುವ ಪ್ರದೇಶಗಳಲ್ಲಿ ಹಾಗೂ ಒಂಟಿಯಾಗಿ ಮಹಿಳೆಯರು ಸಂಚರಿಸುವ ಪ್ರದೇಶಗಳಲ್ಲಿ ಸಂಚರಿಸಿ ಈ ದುರ್ಗಾಪಡೆ ಕಾರ್ಯನಿರ್ವಹಿಸುತ್ತಿದೆ. ಈಗಾಗಲೇ ನಗರದ ಶಾಲಾ ಕಾಲೇಜುಗಳು, ಪಾರ್ಕ್ಗಳು, ವಿದ್ಯಾರ್ಥಿನಿ ನಿಲಯಗಳಿಗೆ ಭೇಟಿ ನೀಡಿ ಮಹಿಳೆಯರಿಗೆ ಹಾಗೂ ವಿದ್ಯಾರ್ಥಿನಿಯರಿಗೆ ಪೋಕ್ಸೋ ಕಾಯ್ದೆ, ಸರಗಳ್ಳರಿಂದ ಸುರಕ್ಷತೆ, ಮಾದಕ ವಸ್ತುಗಳ ದುಷ್ಪರಿಣಾಮ, ತುರ್ತು ಸಹಾಯವಾಣಿ ನೂರ ಹನ್ನೆರಡು ಬಳಕೆ ಬಗ್ಗೆ ಹಾಗೂ ಮಹಿಳೆಯರ ಸುರಕ್ಷತೆಯೇ ಇರುವ ದಾವಣಗೆರೆ ಸುರಕ್ಷಾ ಆ್ಯಪ್ ಬಳಕೆ ಬಗ್ಗೆ ಜಾಗೃತಿ ಮೂಡಿಸುತ್ತದೆ. ಕಾಲೇಜುಗಳ ಬಳಿ ರಸ್ತೆಗಳಲ್ಲಿ ಸಂಚರಿಸುವ ವಿದ್ಯಾರ್ಥಿನಿಯರಿಗೆ, ಮಹಿಳೆಯರಿಗೆ ಕೀಟಲೆ ಚುಡಾಯಿಸುವಂತಹ ಪುಡಾರಿಗಳ ಮೇಲೆ ದುರ್ಗಾಪಡೆ ನಿಗಾವಹಿಸಿ ಅಂಥವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವ ಮೂಲಕ ವಿದ್ಯಾರ್ಥಿನಿಯರಿಗೆ, ಮಹಿಳೆಯರಿಗೆ ಸುರಕ್ಷತೆ ನೀಡುವ ನಿಟ್ಟಿನಲ್ಲಿ ಕಾರ್ಯೋನ್ಮುಖವಾಗಿದೆ. ಕಾಲೇಜು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತರಗತಿಗಳನ್ನು ಗೈರಾಗಿ ಪಾರ್ಕ್ಗಳಲ್ಲಿ ಸುತ್ತಾಡುತ್ತಾ ಟೈಮ್ ಪಾಸ್ ಮಾಡೋರಿಗೆ ಇದು ಎಚ್ಚರಿಕೆಯ ಗಂಟೆ. ಕಣ್ಣಿಗೆ ಬಿದ್ದರೆ ಸ್ವಲ್ಪ ಬಿಸಿ ಮುಡಿಸದೆ ಬಿಡೋದಿಲ್ಲ. ರಸ್ತೆಯಲ್ಲಿ ರೋಡ್ ರೋಮಿಯೋ ಥರ ತಿರುಗಾಡೋದು, ಕಾಲೇಜ್ ಬಳಿ ನಿಂತು ವಿದ್ಯಾರ್ಥಿಗಳಿಗೆ ಕೀಟ್ಲೆ ಮಾಡೋದು ಕಂಡು ಬಂದ್ರೆ ಬೀಳುತ್ತೆ ಕೇಸ್. ಹಾಗಾಗಿ ಹೆಣ್ಣು ಮಕ್ಕಳ ಕಾಲೇಜು ಮುಂದೆ ನಿಂತು ಬಿಟ್ಟಿ ಶೋ ಕೊಡೋ ರೋಡ್ ರೋಮಿಯೋಗಳೇ ಎಚ್ಚರ, ಎಚ್ಚರ, ಎಚ್ಚರ. ದಾವಣಗೆರೆಗೆ ಬರ್ತಾ ಇದೆ ದುರ್ಗಾಪಡೆ.